ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ ಸ್ನೇಹಿತರೆ. ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ Lakshmi Abhiram. C T I ಪರೀಕ್ಷಾ ತಯಾರಿಯಲ್ಲಿದ್ದೀವಿ. ನಡುಗನ್ನಡ ಸಾಹಿತ್ಯದಲ್ಲಿ ಒಂದಷ್ಟು ಪ್ರಮುಖ ಕವಿಗಳನ್ನು ನಾವು ಅಧ್ಯಯನ ಮಾಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಕೀರ್ತನ ಸಾಹಿತ್ಯದಲ್ಲಿ ಬರುವಂತಹ ಪ್ರಮುಖ ಕೀರ್ತನಕಾರರು, ಅವರ ಕೀರ್ತನೆಗಳನ್ನು ನೋಡ್ತಾ ಬರೋಣ. ಜೊತೆ ಜೊತೆಗೆ ಇನ್ನೂ ಹಲವಾರು ಪ್ರಮುಖ ಕವಿಗಳು ಬರ್ತಾರೆ ನಡುಗನ್ನಡ ಸಾಹಿತ್ಯದಲ್ಲಿ, ಅವರ ಸಾಹಿತ್ಯ ಸೇವೆಯನ್ನು ಕುರಿತು ಅಧ್ಯಯನ ಮಾಡೋಣ. ಮೊದಲನೇದಾಗಿ ನರಹರಿ ತೀರ್ಥರು. ಇವರನ್ನು ನಾವು ಆದ್ಯ ಕೀರ್ತನಕಾರರು ಅಂತ ಕರಿತೀವಿ. ಕೀರ್ತನ ಸಾಹಿತ್ಯ ಮುಖ್ಯವಾಗಿ ಹದಿನಾಲ್ಕನೇ ಶತಮಾನದಿಂದ ಪ್ರಾರಂಭವಾದರೂ ಕೂಡ ಈಗಾಗಲೇ ಹದಿಮೂರನೇ ಶತಮಾನದಲ್ಲೇ ಒಬ್ಬರು ಕೀರ್ತನಕಾರರಿರ್ತಾರೆ, ಅವರೇ ನರಹರಿ ತೀರ್ಥರು. ಇವರೇ ಮೊದಲ ಕೀ ಕೀರ್ತನೆಯನ್ನು ರಚನೆ ಮಾಡಿದಂಥವ್ರು. ಇದು ಕೂಡ ಸ್ನೇಹಿತರು ಕೇಳ್ಬೋದು, ಆದ್ಯ ವಚನ ಕೀರ್ತನ ಕ್ಷಮಿಸಿ ಆದ್ಯ ಕೀರ್ತನಕಾರರು ಯಾರು ಅಂತ ಕೇಳ್ಬೋದು. ಇವರ ಅಂಕಿತ ನಾಮ ಕೂಡ ಕೇಳ್ಬೋದು, ರಘುಪತಿ ರಘುಕುಲ ತಿಲಕ. ಸ್ಥಳ ಗೋದಾವರಿ ತೀರದ ಗಂಜಾಂ. ಒಂದೊಂದ್ಸತಿ ಸ್ಥಳ ಕೂಡ ಕೇಳಿದ್ದಾರೆ. ಒಂದು ಕಳೆದ ಪತ್ರಿಕೆಯಲ್ಲಿ ಅಕ್ಕಮಹಾದೇವಿಯವರ ಸ್ಥಳ ಕೇಳಿದ್ದಾರೆ, ಹಾಗಾಗಿ ಅದನ್ನು ಕೂಡ ನೋಡ್ಕೊತಾ ನೋಡ್ಕೊಳ್ತಾ ಬನ್ನಿ. ವಾದಿರಾಜರು ಮುಂದಿಂದಾಗಿ ಕುಂದಾಪುರದ ಹೂವಿನಕೆರೆಯವರು ಇವರು. ಇವರ ಮೂಲ ಹೆಸರು ಕೇಳ್ಬೋದು, ವರಾಹ ಅನ್ನುವಂಥದ್ದು ಇವರ ಮೂಲ ಹೆಸರು. ಅಂಕಿತ ನಾಮ ಕೇಳಿದರೆ ಬಹಳಷ್ಟು ಕಡೆ ಹಯವದನ. ವಾದಿರಾಜರದ್ದು ಯಾವುದು? ಹಯವದನ. ಇನ್ನು ಕೃತಿಗಳು ತುಂಬಾ ಮುಖ್ಯ. ವೈಕುಂಠ ವರ್ಣನೆ, ಕೇಶವನಾಮ, ಗುಂಡಕ್ರಿಯೆ, ಕೀಚಕವಧೆ, ಭ್ರಮರಗೀತೆ, ಸ್ವಪ್ನಗದ್ಯ, ಲಕ್ಷ್ಮೀ ಸೋಬಾನೆ. ಇವರನ್ನು ಪ್ರಸಾಂಗಾಭರಣ ತೀರ್ಥರು ಅಂತ ಕೂಡ ಅನ್ನುವಂಥ ಬಿರುದಿನಿಂದ ಕರೀತಾ ಇದ್ರು. ಇದು ಕೂಡ ತುಂಬಾ ಮುಖ್ಯ. ಇನ್ನು ಕನಕದಾಸರು ಬರೋಣ. ಇವರ ಹೆಸರನ್ನ ಕೇಳ್ದಲೇ ಇರೋರೇ ಇಲ್ಲ. ಕನಕದಾಸರು ಮತ್ತು ಪುರಂದರದಾಸರು ನಾವು ಪುರಂದರದಾಸರನ್ನ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಲೇ ಕರಿತೀವಿ. ಅಂದರೆ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಲೇ ಕರಿತೀವಿ. ಇವರ ಹೆಸರು, ಮೊದಲನೇ ಹೆಸರು ತಿಮ್ಮಪ್ಪ ನಾಯಕ ಆಗಿರುತ್ತೆ. ಕೊಪ್ಪರಿಗೆಯ ಹಣ ಸಿಕ್ಕಿದ್ದಕ್ಕೋಸ್ಕರ ಕನಕ ಅನ್ನೋ ಹೆಸರು ಬಂತು ಅಂತ ಕೂಡ ನಾವು ಇತಿಹಾಸದಲ್ಲಿ ಓದಿದ್ದೀವಿ. ಇವರ ಅಂಕಿತನಾಮ ಆದಿ ಕೇಶವರಾಯ, ಕಾಗಿನೆಲೆ ಆದಿಕೇಶವ. ಇನ್ನು ಕೃತಿಗಳು ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಹರಿಭಕ್ತ ಸಾರ, ರಾಮಧಾನ್ಯ ಚರಿತೆ, ನಳಚರಿತೆ, ಮೋಹನ ತರಂಗಿಣಿ, ಇದರ ಮತ್ತೊಂದು ಹೆಸರು ಕೃಷ್ಣ ಚರಿತೆ. ಈ ಎಲ್ಲ ಪ್ರಮುಖ ಕೃತಿಗಳು ಕೂಡ ತಮ್ಮದೇ ಆದಂಥ ಒಂದು ಕನ್ನಡ ಸಾಹಿತ್ಯದಲ್ಲಿ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ.
ಮತ್ತು ಈ ಕೃತಿಗಳೆಲ್ಲ ಯಾವ ಛಂದಸ್ಸಿನಲ್ಲಿದೆ ಅನ್ನೋದು ಮುಖ್ಯ. ವೈಕುಂಠ ವರ್ಣನೆ ಇರ್ಬೋದು, ಹರಿಭಕ್ತ ಸಾರ, ರಾಮಧಾನಿ ಚರಿತೆ, ಇವುಗಳನ್ನು ಮತ್ತೊಂದು ಕಡೆ ಪಟ್ಟಿಯಲ್ಲಿ ಕೊಟ್ಟಿದ್ದೀನಿ. ಷಟ್ಪದಿಲಿದೆಯಾ, ಸಾಂಗತ್ಯದಲ್ಲಿದೆಯಾ, ಯಾವ ಛಂದಸ್ಸಿನಲ್ಲಿದೆ ಅಂತ ಬೇರೆ ಕಡೆ ನೋಡ್ತಾ ಬರೋಣ. ನಂತರ ಶ್ರೀಪಾದರಾಜರು. ಈ ಶ್ರೀಪಾದರಾಜರು ಚನ್ನಪಟ್ಟಣದ ಅಬ್ಬೂರು ಇವರ ಸ್ಥಳ. ಅಂಕಿತನಾಮ ರಂಗವಿಠಲ. ದಂಡಕದ ರಚನೆಗೆ ಇವರ ಕೊಡುಗೆ ತುಂಬಾ ಮುಖ್ಯ. ಇದನ್ನು ಕೂಡ ಕೇಳಬಹುದು. ದಂಡಕ ಅನ್ನುವಂಥದ್ದು, ಸುಳಾದಿ ಉಗಾಭೋಗ ಅನ್ನುವಂಥದ್ದು ಕೀರ್ತನ ಸಾಹಿತ್ಯದ ಬೇರೆ ಬೇರೆ ವಿಭಾಗಗಳು. ಒಂದು ಕೀರ್ತನ ಸಾಹಿತ್ಯ ಅಂತ ತಗೊಂಡಾಗ ಅದ್ರ ಜೊತೆಗೆ ಇನ್ನೊಂದಷ್ಟು ಸಾಹಿತ್ಯ ಪ್ರಕಾರಗಳು ಬೆಳೀತು ಸ್ನೇಹಿತರೆ. ಅದು ಊಗಾಭೋಗ, ಸುಳಾದಿ ಈ ಥರದವು. ಅದಕ್ಕೆ ಅದರದ್ದೇ ಆದಂಥ ಒಂದು ಲಕ್ಷಣಗಳಿದೆ. ಅದೇ ಸ್ವಲ್ಪ ನೋಡೋ ಥರದಲ್ಲಿ ಕೀರ್ತನೆ ಥರನೂ ನಮಗೆ ಅನಿಸುತ್ತೆ. ಇನ್ನು ದಂಡಕಗಳು ಅನ್ನುವಂಥ ಒಂದು ರಚನೆ ಇದೆ. ಅದಕ್ಕೆ ತುಂಬ ಒಂದು ಹೆಸರನ್ನು ಪಡ್ಕೊಂಡವರು ಅಂತಾರೆ ಶ್ರೀಪಾದರಾಜರು. ಅದಾದಮೇಲೆ ಜಗನ್ನಾಥದಾಸರು. ಇವರು ರಾಯಚೂರು ಜಿಲ್ಲೆ ಬ್ಯಾಗವಟ್ಟಿಯವರು. ಇವ್ರ ಹೆಸರು ಏನು ಅಂತ ಕೇಳ್ತಾರೆ, ಶ್ರೀನಿವಾಸಾಚಾರ್ಯ ಇವರ ಮೊದಲ ಹೆಸರು, ಮೂಲದ ಹೆಸರು. ಆಮೇಲೆ ಜಗನ್ನಾಥದಾಸರಾಗಿ ಬದಲಾಗ್ತಾರೆ. ಇವರ ಕೃತಿ ತುಂಬ ಪ್ರಖ್ಯಾತಿಯನ್ನು ಪಡ್ಕೊಂಡಂತಹ ಭಾವೆ ಷಟ್ಪದಿಯಲ್ಲಿ ರಚನೆಯಾದಂತಹ ಹರಿಕಥಾ ಅಮೃತ ಸಾರ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಳ್ತು. ಇವರು ದ್ವೈತ ವೇದಾಂತವನ್ನು ಕೂಡ ರಚನೆ ಮಾಡಿದ್ದಾರೆ. ಇವರು ಸುವಾಲಿ ಪದಗಳನ್ನು ಕೂಡ ರಚಿಸಿದ್ದಾರೆ. ಅದನ್ನು ತತ್ವ ಸುವಾಲಿ ಪದಗಳು ಅಂತ ಕರಿತೀವಿ. ಸುಮಾರು ಸಾವಿರಕ್ಕೂ ಹೆಚ್ಚು ತತ್ವ ಸುವಾಲಿ ಪದಗಳನ್ನು ಇವರು ರಚನೆ ಮಾಡಿದ್ದಾರೆ. ಇನ್ನು ನಡುಗನ್ನಡ ಸಾಹಿತ್ಯ ಅಂತ ಬಂದಾಗ ದಾಸ ಸಾಹಿತ್ಯ ತುಂಬಾ ಮುಖ್ಯ. ವಚನ ಸಾಹಿತ್ಯದ ಎಲ್ಲ ಲಕ್ಷಣಗಳನ್ನು ಕೂಡ ನಾವು ದಾಸ ಸಾಹಿತ್ಯದಲ್ಲಿ ಕಾಣ್ಬೋದು ಸ್ನೇಹಿತರೆ. ಪ್ರಮುಖವಾಗಿ ಮುಖ್ಯಾಂಶಗಳು ಅಂತ ಗುರುತಿಸುವಂತಹ ವಚನ ಸಾಹಿತ್ಯದಲ್ಲಿ ಅಂತಂದರೆ ಸರಳ ಭಾಷೆ ಇದೆ. ಅದೇ ಥರ ದಾಸ ಸಾಹಿತ್ಯದಲ್ಲೂ ಕೂಡ ಸರಳ ಭಾಷೆಯನ್ನು ಕಾಣಬಹುದು. ನಂತರ ಅಲ್ಲಿ ರಾಜಾಶ್ರಯವನ್ನು ತೋರಿತಾರೆ, ಇಲ್ಲೂ ಕೂಡ ರಾಜಾಶ್ರಯವನ್ನು ತೊರೆದಿರೋವಂಥದ್ದು ನೋಡ್ಬೋದು. ಅಲ್ಲಿ ಜನಸಾಮಾನ್ಯರು ಕೂಡ ಸಾಹಿತ್ಯದಲ್ಲಿ ಭಾಗವಹಿಸ್ತಾರೆ, ಇಲ್ಲೂ ಕೂಡ ಜನಸಾಮಾನ್ಯರು ಸಾಹಿತ್ಯದಲ್ಲಿ ಭಾಗವಹಿಸಿದ್ರು. ಎರಡೂ ಕಡೆ ನಿಜವಾದಂಥ ಭಕ್ತಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟರು. ಸರಳವಾದಂಥ ಭಾಷೆ ಇತ್ತು, ರಾಜರನ್ನು ತೋರಿದ್ರು, ಸಾಮಾನ್ಯ ಪ್ರಜೆಗಳು ಕೂಡ ಸಾಹಿತ್ಯದಲ್ಲಿ ರಚನೆಯಲ್ಲಿ ತೊಡಗಿದ್ರು. ಇವೆಲ್ಲವೂ ಕೂಡ ಸಾಮಾನ್ಯ ಲಕ್ಷಣಗಳನ್ನು ಹೊಂದಿದೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ. ಮತ್ತು ಎರಡೂ ಕಡೆ ಕೂಡ ಅಂಕಿತ ನಾಮವನ್ನು ಕಾಣ್ಬೋದು. ವಿಜಯದಾಸರನ್ನು ನಾವು ಸುಳಾದಿದಾಸರು ಅಂತ ಕರಿತೀವಿ. ಬಹಳಷ್ಟು ಪತ್ರಿಕೆಗಳಲ್ಲಿ ಇದು ಕೇಳಲಾಗಿದೆ. ಸುಳಾದಿದಾಸರು ಅಂತ ಕರೆಯಲ್ಪಡುವ ದಾಸರು ಯಾರು? ಇನ್ನು ಕರ್ನಾಟಕ ಸಂಗೀತ ಪಿತಾಮಹರು ಅನ್ನಿಸ್ಕೊಂಡವರು ಪುರಂದರದಾಸರು. ಇವರಿಂದನೇ ಕರ್ನಾಟಕ ಸಂಗೀತ ಅನ್ನೋದು ಪ್ರಾರಂಭವಾಯಿತು. ವ್ಯಾಸರಾಯರು ಪುರಂದರದಾಸರು ಮತ್ತು ಕನಕದಾಸರು ಇವರೆಲ್ಲರಿಗೂ ಗುರುಗಳಾಗಿರ್ತಾರೆ. ಇವರನ್ನು ಯತಿರಾಜರು ಅಂತ ಬಿರುದಿನಿಂದ ಕರೆಯುವಂಥದ್ದು ರೂಢಿಯಲ್ಲಿತ್ತು. ಇನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಈಗಾಗಲೇ ಹೇಳಿದೆ, ಪುರಂದರದಾಸರು ಮತ್ತು ಕನಕದಾಸರು. ದಾಸರು ಮತ್ತು ಅಂಕಿತನಾಮವನ್ನು ಮತ್ತೊಂದು ಪಟ್ಟಿಯಲ್ಲಿ ಅಧ್ಯಯನ ಮಾಡ್ತಾ ಬರೋಣ. ನಂತರ ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಎದ್ದು ಕಾಣುವಂತಹ ಕವಿ ಅಂತಂದರೆ ನಮಗೆ ಜನ್ನ. ನಿಂದಿರೆ ದಂಡಾಧೀಶಂ ಕುಳ್ಳಿರೆ ಮಂತ್ರಿ ತೊಡಂಕೆ ಕವಿ ಅನ್ನುವಂತಹ ಕವಿ ಜನ್ನ. ಅಂದರೆ ನಿಂದಿದ್ರೆ ದಂಡಾಧೀಶ, ಅದೇ ಕುಳಿತುಕೊಂಡ್ರೆ ಮಂತ್ರಿಯಾಗೂ ಕೂಡ ಕೆಲಸ ಮಾಡ್ತಾನೆ. ಆದರೆ ಕವಿತೆಯನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ರೆ ಕವಿಯಾಗೂ ಕೂಡ ಇರ್ತಾನೆ. ಯಾರು? ಜನ್ನ.
ಓದುಗರ ಅಗತ್ಯವನ್ನು ಕುರಿತು ತಾನು ಬರೆಯುವಂತಹ ಕವಿತೆಯನ್ನು ಈ ರೀತಿ ಹೇಳ್ತಾನೆ ಜನ್ನ. ಕಟ್ಟಿಯುಮೇನೋ ಮಾಲೆಗಾರನು ಹೊಸಬಾಸಿಗ ಮುಡಿವ ಭೋಗಿಗಳಿಲ್ಲದೆ ಬಾಡಿಪೋಗದೆ ಅಂತ. ನಾನು ಹೊಸ ಹೂವುಗಳಿಂದ ಮಾಲೆಯನ್ನು ಕಟ್ಟಿದ್ದೀನಿ, ಅಂದರೆ ನನ್ನ ಕೃತಿಯನ್ನು ಬರೆದಿದ್ದೀನಿ, ಅದನ್ನು ಓದುಗರು ಇರಬೇಕು, ಅದು ಓದುಗರಿಲ್ಲ ಅಂತಂದರೆ ಅದಕ್ಕೆ ಬೆಲೆ ಸಿಗೋದಿಲ್ಲ ಅನ್ನುವಂತಹ ವಾಕ್ಯವನ್ನು ಈತ ಇಲ್ಲಿ ಹೇಳಿರೋದನ್ನು ನಾವು ನೋಡ್ಬೋದು. ಹಾಗಾಗಿ ಓದುಗರ ಪ್ರಾಮುಖ್ಯತೆಯನ್ನು ಕುರಿತು ಹೇಳುವಂತಹ ಸಾಲು ಇದನ್ನು ಕೊಟ್ಟು ಕೇಳ್ಬೋದು, ಯಾವ ಕವಿಯ ಸಾಲು ಯಾವ ಕೃತಿಯಲ್ಲಿ ಬಂದಿದೆ ಅಂತ. ಇದು ಯಶೋಧರ ಚರಿತೆಯಲ್ಲಿ ಬಂದಿದೆ. ಇನ್ನು ವಿಮರ್ಶಕರ ಬಗ್ಗೆ ಹೇಳ್ತಾ ಯಾರ ಬಗ್ಗೆ ಹೇಳಿದೆ ಈ ಸಾಲು ಅಂತ ಕೇಳ್ಬೋದು, ಯಾರು ಹೇಳಿರೋದು ಅಂತನಾದರೂ ಕೇಳ್ಬೋದು. ಬಾಳುವ ಮನೆಗೊಂದು ಬೊಗಳುವುದು ವೇಳ್ಕುಂ, ಅಂದರೆ ಒಂದು ಮನೆ ಬಾಳಬೇಕು ಬದುಕಬೇಕು ಅಂದರೆ ಅಲ್ಲಿ ಒಂದು ನಾವು ಸಾಕು ಪ್ರಾಣಿಯನ್ನು ಸಾಕಿರ್ತೀವಿ, ಅದೇ ರೀತಿಯಾಗಿ ಆ ಮನೆಗೆ ಏಳಿಗೆ ಆಗತ್ತೆ ಅನ್ನುವಂಥ ರೀತಿಯಲ್ಲಿ ವಿಮರ್ಶಕರನ್ನು ಕುರಿತು, ವಿಮರ್ಶಕರು ನಮ್ಮನ್ನು ತಿದ್ದುತ್ತಾ ಬರ್ತಾರೆ ಅನ್ನುವಂಥ ರೀತಿಯಲ್ಲಿ ಈ ಸಾಲನ್ನು ಹೇಳ್ತಾರೆ. ಜನ್ನನು ಯಾರ ಆಸ್ಥಾನದಲ್ಲಿ ಕವಿಯಾಗಿದ್ದ? ವೀರಬಲ್ಲಾಳ ಹಾಗೂ ನರಸಿಂಹ ಬಲ್ಲಾಳರ ಆಸ್ಥಾನದಲ್ಲಿ ಈತ ಕವಿಯಾಗಿದ್ದ, ಹೊಯ್ಸಳರ ಅರಸರು. ಇನ್ನು ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ ಅನ್ನುವಂತಹ ಕೃತಿಗಳನ್ನು ಲಭ್ಯ ಇದೆ. ಯಶೋಧರ ಚರಿತೆ ಅನ್ನುವಂಥದ್ದು ಒಂದು ಲೌಕಿಕ ಕೃತಿ. ಆ ಅನಂತನಾಥ ಪುರಾಣ ಅನ್ನುವಂಥದ್ದು ಅನಂತನಾಥ ತೀರ್ಥಂಕರರನ್ನು ಕುರಿತು ರಚನೆ ಆಗಿರುವಂತಹ ಜೈನ ಧರ್ಮದ ಒಂದು ತತ್ವಗಳನ್ನು ಒಳಗೊಂಡಂತಹ ಆಗಮಿಕ ಕೃತಿ ಅಥವಾ ಧಾರ್ಮಿಕ ಕೃತಿ ಅಂತ ಕರಿತೀವಿ. ಯಶೋಧರ ಚರಿತೆ ಈಗಾಗಲೇ ಸಂಸ್ಕೃತದಲ್ಲಿ ವಾದಿರಾಜರಿಂದ ರಚನೆ ಆಗಿತ್ತು. ಅದನ್ನು ತಗೊಂಡು ಜನ್ನ ತನ್ನದೇ ಆದ ಒಂದು ವಿಶಿಷ್ಟ ಶೈಲಿಯಲ್ಲಿ ಕನ್ನಡ ಭಾಷೆಯಲ್ಲಿ ಯಶೋಧರ ಚರಿತೆಯನ್ನು ಬರೆದು ಪ್ರಖ್ಯಾತಿಯನ್ನು ಪಡ್ಕೊಂಡಂಥ ಕವಿ. ಇನ್ನು ಯಶೋಧರ, ಅಮೃತಮತಿ, ಚಂದ್ರಮತಿ, ಅಭಯರುಚಿ, ಅಭಯಮತಿ, ಮಾರಿದತ್ತ ಈ ಪಾತ್ರಗಳನ್ನು ಕೊಟ್ಟು ಯಾವ ಕೃತಿಯಲ್ಲಿ ಬರುತ್ತೆ ಅಂತ ಕೇಳ್ತಾರೆ ಸ್ನೇಹಿತರೆ. ಅವುಗಳು ಬರುವಂತಹ ಕೃತಿ ಯಶೋಧರ ಚರಿತೆ. ಯಶೋಧರ ಅನ್ನುವಂಥದ್ದು ಪ್ರಮುಖ ಪಾತ್ರ. ಆತನ ಪತ್ನಿ ಅಮೃತಮತಿ ತನ್ನ ಗಂಡನಿಗೆ ವಿಷವನ್ನುಣಿಸಿ ಕೊಲ್ಲುವಂಥವಳು ಅಮೃತಮತಿ. ಯಾವುದೋ ಒಂದು ಗಾನ ಮಾಧುರ್ಯಕ್ಕೆ, ಕೊಳಲಿನ ಮಾಧುರ್ಯಕ್ಕೆ ಮನಸೋತು ಆಕೆ ತನ್ನ ಪತಿಗೆ ವಿಷವನ್ನು, ತನ್ನ ಅತ್ತೆಗೆ ವಿಷವನ್ನು ಕೊಡುವಂಥ ಒಂದು ಪ್ರಸಂಗವನ್ನು ನಾವು ಈ ಕಥೆಯಲ್ಲಿ ಕಾಣ್ತೇವೆ. ಇನ್ನು ಚಂದ್ರಮತಿ ಆಕೆಯ ತಾಯಿ, ಯಶೋಧರನ ತಾಯಿ. ಅಭಯರುಚಿ ಅಭಯಮತಿಯರು ಆತನ ಮಕ್ಕಳು, ಯಶೋಧರನ ಮಕ್ಕಳು. ಮಾರಿದತ್ತ ರಾಜ ಅನ್ನುವಂಥವನು ಈ ಪ್ರಸಂಗದಲ್ಲಿ ಬರುವಂಥ ಒಬ್ಬ ರಾಜ. ಆ ಮಕ್ಕಳನ್ನು ಮಾ ಅಭಯರುಚಿ ಅಭಯಮತಿಯರನ್ನು ಬಲಿ ಕೊಡೋದಕ್ಕೆ ತಂದಿದ್ದಂತಹ ರಾಜ. ಜೈನ ಧರ್ಮದ ತತ್ವವನ್ನು ಇಲ್ಲಿ ಸಾರುತ್ತೆ. ಒಂದು ಹಿಟ್ಟಿನ ಹುಂಜವನ್ನು ಬಲಿ ಕೊಟ್ಟಿದ್ದಕ್ಕೋಸ್ಕರ ಇವರೆಲ್ಲರೂ ಕೂಡ ಬೇರೆ ಬೇರೆ ಒಂದು ಜನ್ಮದಲ್ಲಿ ಕೋಳಿಯಾಗಿ, ಕುರಿಯಾಗಿ ಈ ರೀತಿಯಾಗಿ ಜನ್ಮಾಂತರಗಳನ್ನು ತಾಳ್ತಾರೆ. ಅದನ್ನು ವಿವರಿಸುತ್ತೆ ಯಶೋಧರ ಚರಿತೆ. ಅಂದರೆ ಒಂದು ಹಿಟ್ಟಿನ ಹುಂಜ, ಅದರ ಜೀವ ಇಲ್ಲ, ಅದನ್ನೇ ಬಲಿ ಕೊಟ್ಟಿದ್ದಕ್ಕೆ ಇಷ್ಟು ಜನ್ಮಾಂತರಗಳನ್ನು ದಾಟಿ ಬರಬೇಕಾಯ್ತು. ಇನ್ನು ನಿಜವಾದಂಥ ಪಾಪವನ್ನು ಮಾಡಿದ್ರೆ ಎಷ್ಟು ಜನ್ಮಾಂತರಗಳು ಬೇಕಾಗುತ್ತೆ ಅನ್ನುವಂತಹ ತತ್ವವನ್ನು ಸಾರುವಂಥದ್ದು ಆ ಕೃತಿಯಲ್ಲಿ ನಾವು ನೋಡ್ತೇವೆ.
ನಂತರ ಪ್ರಮುಖವಾದಂಥ ಕವಿ ತಿರುಮಲಾರ್ಯ. ತಿರುಮಲಾರ್ಯ ಚಿಕ್ಕದೇವರಾಜರ ಆಸ್ಥಾನದ ಕವಿಯಾಗಿರ್ತಾರೆ. ಇವರ ಕೃತಿಗಳು ಅಂತಂದರೆ ಅಲಂಕಾರ ಗ್ರಂಥ ಅನಿಸಿಕೊಂಡಿರುವಂತಹ ಅಪ್ರತಿಮ ವೀರಚರಿತೆ. ಕೇಳ್ತಾರೆ ಯಾವ ಗ್ರಂಥ ಅಂತ, ಅಲಂಕಾರಕ್ಕೆ ಸಂಬಂಧಿಸಿದಂಥ ಗ್ರಂಥ. ಇನ್ನು ಹಳೆಗನ್ನಡದಲ್ಲಿ ಚಿಕ್ಕದೇವರಾಜ ವಂಶಾವಳಿ ಅನ್ನುವಂಥ ಕೃತಿಯನ್ನು ಬರೀತಾರೆ. ಇನ್ನು ಚಂಪುವಿನಲ್ಲಿ ಚಿಕ್ಕದೇವರಾಜ ವಿಜಯ ಅನ್ನುವಂಥದ್ದು ಬರೀತಾರೆ. ಚಿಕ್ಕದೇವರಾಜ ಶತಕ ಅನ್ನುವಂಥದ್ದನ್ನು ಬರೀತಾರೆ ತಿರುಮಲಾರ್ಯ. ಇನ್ನು ಷಡಾಕ್ಷರಿ ಉಭಯ ಕವಿತಾ ವಿಶಾರದ ಅನ್ನುವಂಥ ಬಿರುದನ್ನು ಹೊಂದಿದ್ದ ಷಡಾಕ್ಷರಿ ಪ್ರಮುಖವಾದಂಥ ಕೃತಿಗಳೆಂದರೆ ರಾಜಶೇಖರ ವಿಳಾಸ, ಶಬರಶಂಕರ ವಿಳಾಸ, ಬಸವರಾಜ ವಿಜಯ. ಈ ಮೂರೂ ಕೃತಿಗಳು ಕೂಡ ಚಂಪು ಕೃತಿಗಳು ಆಗಿದೆ. ಯಾವ ಛಂದಸ್ಸಿನಲ್ಲಿ ಕೂಡ ರಚನೆ ಆಗಿದೆ ಅಂತ ಕೇಳ್ಬೋದು. ನಂತರ ಪ್ರಮುಖವಾದಂಥ ಕವಿ ಅಂತಂದರೆ ಕೆಂಪು ನಾರಾಯಣ. ಮುದ್ರಾ ಮಂಜೂಷ ಅನ್ನುವಂಥ ಕೃತಿಯಿಂದ, ಐತಿಹಾಸಿಕ ಕೃತಿಯಿಂದ ಇವರು ಪ್ರಸಿದ್ಧಿಯನ್ನು ಪಡ್ಕೊತಾರೆ. ಯಾರು? ಕೆಂಪು ನಾರಾಯಣ. ಕನ್ನಡದ ಮೊಟ್ಟ ಮೊದಲ ಐತಿಹಾಸಿಕ ಕಾದಂಬರಿಯ ಎಲ್ಲ ಲಕ್ಷಣಗಳನ್ನು ಈ ಕೃತಿ ಒಳಗೊಂಡಿದೆ. ಇಲ್ಲಿ ನಂದರ ಸೋಲಿಸಿದ ಚಂದ್ರಗುಪ್ತ ಮೌರ್ಯನ ಕಥೆಯನ್ನು ಒಳಗೊಂಡಿದೆ. ಯಾವುದು? ಮುದ್ರಾ ಮಂಜೂಷ. ಈಗಾಗಲೇ ಸಂಸ್ಕೃತದಲ್ಲಿ ವಿಶಾಖದತ್ತ ಮುದ್ರಾ ರಾಕ್ಷಸ ಅನ್ನುವಂಥ ಕೃತಿಯನ್ನು ಬರೆದಿರ್ತಾನೆ. ಯಾವ ಭಾಷೆಯಲ್ಲಿ? ಸಂಸ್ಕೃತದಲ್ಲಿ. ಅದನ್ನೇ ಒಂದು ಆಕರವಾಗಿ ಇಟ್ಕೊಂಡು ಕನ್ನಡದಲ್ಲಿ ಕೆಂಪು ನಾರಾಯಣ ಮುದ್ರಾ ಮಂಜೂಷ ಅನ್ನುವಂಥ ಕೃತಿಯನ್ನು ರಚನೆ ಮಾಡಿ ಪ್ರಸಿದ್ಧಿಯನ್ನು ಪಡ್ಕೊಳ್ತಾನೆ. ಇನ್ನು ಮುದ್ದಣ ಕವಿಯಿಂದ ಪ್ರಾರಂಭವಾಗಿದ್ದು ಇಲ್ಲಿಂದ ಪ್ರಾರಂಭ ಆಗುತ್ತೆ ಹೊಸಗನ್ನಡದ ಅರುಣೋದಯದ ಕಾಲ ಅಂತ ಕರಿತೀವಿ ಮುದ್ದಣ ಕವಿಯಿಂದ. ನಡುಗನ್ನಡ ಸಾಹಿತ್ಯ ಅಂತ್ಯಕಾಲಕ್ಕೆ ಬಂದು ಈಗಾಗಲೇ ಹೊಸಗನ್ನಡದ ಅರುಣೋದಯ ಶುರುವಾಗಿರುತ್ತೆ, ಪ್ರಾರಂಭವಾಗಿರುತ್ತೆ. ಒಂದು ಭಾಷೆಯಲ್ಲಿ ಇರ್ಬೋದು, ಒಂದು ಸಾಹಿತ್ಯದಲ್ಲಿ ಇರ್ಬೋದು, ಎಲ್ಲವೂ ಕೂಡ ಹೊಸತನ ಶುರುವಾಗಿರುತ್ತೆ. ಹಾಗಾಗಿ ಅರುಣೋದಯ ಕಾಲ ಅಂತ ಕರೀತಾರೆ. ಮುದ್ದಣ ಕವಿ ಮೊದಲ ಹೆಸರು ಲಕ್ಷ್ಮೀನಾರಾಯಣಪ್ಪ ಅಂತ ಕೇಳ್ತಾರೆ, ಬಹಳಷ್ಟು ಕಡೆ ಕೇಳಿದ್ದಾರೆ. ಉಡುಪಿಯ ನಂದಳಿಕೆ ಈತನ ಸ್ಥಳ. ಈತ ರಚನೆ ಮಾಡಿದಂಥ ಕೃತಿಗಳು ಅದ್ಭುತ ರಾಮಾಯಣ, ಇದು ಅದ್ಭುತ ರಾಮಾಯಣ ಅಂತ ಮಾಡ್ಕೊಳ್ಳಿ. ಅದ್ಭುತ ರಾಮಾಯಣ ಗದ್ಯದಲ್ಲಿ ರಚನೆ ಮಾಡ್ತಾರೆ. ರಾಮ ಪಟ್ಟಾಭಿಷೇಕ ಕಾವ್ಯವಾಗಿದೆ, ವಾರ್ಧಕದಲ್ಲಿ ರಚನೆ ಮಾಡ್ತಾರೆ, ವಾರ್ಧಕ ಷಟ್ಪದಿಯಲ್ಲಿ ರಚನೆ ಮಾಡ್ತಾರೆ. ಇನ್ನು ರಾಮಾಶ್ವಮೇಧ ಕಾವ್ಯವನ್ನು ರಚನೆ ಮಾಡ್ತಾರೆ. ಕುಮಾರ ವಿಜಯ ಅನ್ನುವಂತಹ ಯಕ್ಷಗಾನವನ್ನು ರಚನೆ ಮಾಡ್ತಾರೆ. ರತ್ನಾವತಿ ಕಲ್ಯಾಣ ಅನ್ನೋದು ಕೂಡ ಯಕ್ಷಗಾನ ಕೃತಿ. ಈತನನ್ನು ಹೊಸಗನ್ನಡದ ಮುಂಗೋಳಿ ಅಂತಲೇ ಕರಿತೀವಿ. ಯಾಕೆಂದರೆ ಇಲ್ಲಿಂದ ಹೊಸಗನ್ನಡ ಪ್ರಾರಂಭವಾಯಿತು ಅಂತ ಹೇಳ್ಬೋದು. ಹೊಸಗನ್ನಡದ ಒಂದು ಲಕ್ಷಣಗಳು ಈತನ ಕೃತಿಗಳಲ್ಲಿ ಕಾಣಸಿಗುತ್ತೆ. ನಂತರ ಅದಕ್ಕೂ ಮೊದಲು ಕಾಣುವಂಥ ಮತ್ತೊಂದು ಹೆಸರು ಅಂತಂದರೆ ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ ಸಿಂಗಾರಾರ್ಯ. ಯಾಕೆ ಈತ ಮುಖ್ಯ ಆಗ್ತಾನೆ ಅಂತಂದರೆ ಕನ್ನಡದ ಮೊದಲ ಗದ್ಯ ಕೃತಿ, ಕ್ಷಮಿಸಿ, ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ, ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ಇಲ್ಲಿ ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ, ಇದನ್ನು ರಚನೆ ಮಾಡಿದವರು ಸಿಂಗಾರಾರ್ಯ. ಹಾಗಾಗಿ ಸಿಂಗಾರಾರ್ಯರಿಗೆ ಪ್ರಮುಖ ಸ್ಥಾನ ಕನ್ನಡ ಸಾಹಿತ್ಯದಲ್ಲಿ. ಶ್ರೀಹರ್ಷನ ರತ್ನಾವಳಿ ಇದಕ್ಕೆ ಆಕರ ಗ್ರಂಥ. ಇದನ್ನು ಇಟ್ಕೊಂಡು ಕನ್ನಡ ಕನ್ನಡದಲ್ಲಿ ನಾಟಕವನ್ನು ಬರೆದಿದ್ದು. ಈ ಆಗಲೇ ಹದಿನೇಳು ಹದಿನೆಂಟನೇ ಶತಮಾನ ಆದರೂ ಕೂಡ ಆಗ ಹೊಸಗನ್ನಡ ಪ್ರಾರಂಭವಾಗಿತ್ತು. ಆದರೂ ಕೂಡ ಹಳೆಗನ್ನಡದಲ್ಲಿ ಈ ಕೃತಿನೇ ಕೃತಿ ರಚನೆ ಆಗಿರೋದು ಇಲ್ಲಿಯ ವಿಶೇಷ. ಇನ್ನೊಂದಷ್ಟು ಪ್ರಮುಖ ಸಾಲು ನೋಡೋಣ. ಯಶೋಧರ ಚರಿತೆಯ ಪ್ರಮುಖ ಸಾಲು ಒಂದು ಸಿಕ್ಕಿದೆ. ಮನಸ್ಸಿಜ ಮಾಯೆ ವಿಧಿ ವಿಲಾಸ, ಹೀಗೆ ಸಾಲು ಮುಂದುವರಿಯುತ್ತೆ. ಆ ಸಾಲನ್ನು ನೋಡ್ಕೊಳ್ಳಿ ಯಶೋಧರ ಚರಿತೆದು. ಇನ್ನು ಅನಂತನಾಥ ಪುರಾಣದಲ್ಲಿ ಚಂಡಶಾಸನನ ಕತೆ ಪ್ರಸಿದ್ಧವಾಗಿದೆ, ಇದು ಕೇಳ್ಬೋದು. ಚಂಡಶಾಸನನ ಕತೆ ಬರುವಂತಹ ಕೃತಿ ಯಾವುದು ಅಂತ, ಜೊತೆಗೆ ಪಾತ್ರವನ್ನು ಕೇಳ್ಬೋದು. ವಸುಷೇಣ ಮತ್ತು ಸುನಂದೆ ಪಾತ್ರಗಳನ್ನು ಯಾವ ಕೃತಿಯಲ್ಲಿ ಕಾಣ್ತೇವೆ ಅಂತ. ಇಲ್ಲಿ ಒಂದು ವಿಶೇಷವಾಗಿರುವಂತಹ ಒಂದು ಅಂಶವನ್ನು ನಾವಿಲ್ಲಿ ಗಮನಿಸಬೇಕು. ಅನಂತನಾಥ ಪುರಾಣದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಪತಿ ಸತ್ತರೆ ಪತ್ನಿ ಚಿತೆಯನ್ನೇರುವಂಥದ್ದು ಸಾಮಾನ್ಯ ವಿಷಯ. ಆದರೆ ಇಲ್ಲಿ ಸುನಂದೆಯನ್ನು ಇಷ್ಟಪಡ್ತಿದ್ದಂತಹ ಚಂಡಶಾಸನ, ಆತನ ಸ್ನೇಹಿತ ವಸುಷೇಣ, ಆ ಸ್ನೇಹಿತನ ಪತ್ನಿಯನ್ನೇ ಇಷ್ಟಪಡ್ತಿದ್ದಂತಹ ಚಂಡಶಾಸನ ಆ ಸ್ನೇಹಿತನ ಹೆಂಡತಿ ಸತ್ತಾಗ ತಾನು ಚಿತೆಯನ್ನೇರುವುದು ವಿಶೇಷವಾಗಿರುವಂಥ ಒಂದು ಪ್ರಸಂಗ ಇಲ್ಲಿ. ಈ ಪ್ರಸಂಗ ನಾವೆಲ್ಲೂ ಕೂಡ ಕಾಣೋದಕ್ಕೆ ಸಿಗೋದಿಲ್ಲ. ಅಂಥ ಒಂದು ಪ್ರಸಂಗ ಪಾತ್ರಗಳನ್ನು ಜನ್ನ ಕವಿ ಇಲ್ಲಿ ತರ್ತಾನೆ. ಅದು ಇಲ್ಲಿಯ ಮುಖ್ಯವಾದಂಥ ವಿಶೇಷ. ಹಾಗೆ ಚಂಡಶಾಸನ ಅನ್ನೋ ಪಾತ್ರ ಕೂಡ ಯಾವತ್ತಿಗೂ ಕೂಡ ಉಳ್ಕೊಂಡಿರೋವಂಥದ್ದು ಇದೇ ಕಾರಣಕ್ಕೆ. ನಂತರ ಬರೋಣ ನಯಸೇನ. ಧರ್ಮಾಮೃತ ಅನ್ನುವಂಥ ಕೃತಿಯಿಂದ, ವಿಡಂಬನಾ ಕೃತಿಯಿಂದ ಪ್ರಸಿದ್ಧನಾಗ್ತಾನೆ ನಯಸೇನ. ಈತನ ಕೃತಿ ಹೆಚ್ಚೆಚ್ಚು ಕನ್ನಡ ನುಡಿಗಟ್ಟುಗಳನ್ನು ಬಳಸಿರೋದನ್ನು ನಾವು ನೋಡ್ಬೋದು. ಈ ನುಡಿಗಟ್ಟುಗಳನ್ನು ಕೊಟ್ಟು ಯಾವ ಕೃತಿದು ಅಂತ ಕೂಡ ಕೇಳ್ಬೋದು ಸ್ನೇಹಿತರೆ. ಮಾಗಿಯ ಕೋಗಿಲೆ ಬಾಯಿ ಬಿಡುವಂತೆ, ಕಳ್ಳಂಗೆ ಬೆಳದಿಂಗಳು ಸೊಗಸುದು, ನಾಯಿಗೆ ನವಿಲಾಟವೇ ಇತ್ಯಾದಿ ನಾಣ್ಣುಡಿಗಳನ್ನು ಹೆಚ್ಚಾಗಿ ಬಳಸಿದ್ದಾನೆ ನಯಸೇನ ತನ್ನ ಧರ್ಮಾಮೃತದಲ್ಲಿ. ಅಂದರೆ ತಾನು ಬರೆಯುವಂಥ ಕೃತಿ ಧರ್ಮದಲ್ಲಿ ಅಮೃತಕ್ಕೆ ಸಮಾನ ಅನ್ನುವಂಥದ್ದು ಈತನ ಒಂದು ಅಭಿಪ್ರಾಯ. ನಾಣ್ಣುಡಿ ದೇಸಿವೆತ್ತ ಪೊಸನುಡಿ ಮಾರ್ಗಂ ಅನ್ನುವಂತಹ ಶುದ್ಧ ಕನ್ನಡದಲ್ಲಿ ಬರೆಯಬೇಕೆಂದು ಸೂಚಿಸುವುದನ್ನು ಇಲ್ಲಿ ಕಾಣ್ತೇವೆ. ಇದು ಕೇಳ್ಬೋದು, ಈ ವಾಕ್ಯವನ್ನು ಕೊಟ್ಟು ಯಾರ ವಾಕ್ಯ ಅಂತ ಕೇಳ್ಬೋದು ಅಥವಾ ಯಾವ ಕೃತಿಯ ವಾಕ್ಯ ಅಂತ ಕೇಳ್ಬೋದು. ಜನತೆಗಾಗಿ ಬರೆದಂತಹ ಮೊದಲ ಜೈನ ಪುರಾಣ ಅನ್ನುವಂಥ ಕೀರ್ತಿಗೆ ಈ ಧರ್ಮಾಮೃತ ಪಾತ್ರವಾಗಿದೆ. ನಂತರ ದುರ್ಗಸಿಂಹ. ದುರ್ಗಸಿಂಹ ಜಗದೇಕಮಲ್ಲ ದಂಡನಾಯಕನಾಗಿರ್ತಾನೆ, ಸಂಧಿ ವಿಗ್ರಹಿ ಕೂಡ ಆಗಿರ್ತಾನೆ ಜಗದೇಕಮಲ್ಲನಲ್ಲಿ. ಈತ ಕನ್ನಡದಲ್ಲಿ ಪಂಚತಂತ್ರ ಗ್ರಂಥವನ್ನು ರಚನೆ ಮಾಡ್ದ. ಕಿಸುನಾಡಿನ ಸೈಯಡಿ ಈತನ ಸ್ಥಳ. ಗುಣಾಢ್ಯನಿಂದ ಪೈಶಾಚಿ ಭಾಷೆಯಲ್ಲಿ ಈಗಾಗಲೇ ಬೃಹತ್ ಕಥೆ ಅನ್ನುವಂತಹ ಗ್ರಂಥ ರಚನೆ ಆಗಿರುತ್ತೆ. ಇದನ್ನು ಅನುಸರಿಸಿ ಸಂಸ್ಕೃತ ಭಾಷೆಯಲ್ಲಿ ವಸುಭಾಗ ಭಟ್ಟ ಪಂಚತಂತ್ರವನ್ನು ಬರೀತಾನೆ. ಮೊದಲು ಗುಣಾಢ್ಯ ಪೈಶಾಚಿ ಭಾಷೆಯಲ್ಲೇ ಬರೆದಿರ್ತಾನೆ, ಅದನ್ನು ನೋಡಿಕೊಂಡು ವಸುಭಾಗ ಭಟ್ಟ ಸಂಸ್ಕೃತ ಪಂಚತಂತ್ರವನ್ನು ಬರೀತಾನೆ, ಅದನ್ನು ನೋಡ್ಕೊಂಡು ದುರ್ಗಸಿಂಹ ಕನ್ನಡ ಪಂಚತಂತ್ರವನ್ನು ಬರೀತಾನೆ. ಇಲ್ಲಿ ಪ್ರಾಣಿ ಪಕ್ಷಿಗಳೇ ಪಾತ್ರಗಳಾಗಿ ನಿರ್ವಹಿಸೋದನ್ನು ನಾವು ನೋಡ್ಬೋದು.
ಈಗಾಗಲೇ ನಾಗವರ್ಮ ಎರಡನೇ ನಾಗವರ್ಮ ಬಗ್ಗೆ ಹೇಳಿದ್ದೀನಿ, ಆದರೂ ಕೂಡ ಒಂದ್ಸತಿ ನೋಡೋಣ. ವರ್ಧಮಾನ ಪುರಾಣ ಅನ್ನುವಂಥ ಚಂಪು ಕೃತಿಯನ್ನು ರಚನೆ ಮಾಡ್ದ. ಛಂದೋವಿಚಿತಿ ಅದು ಲಭ್ಯ ಇಲ್ಲ, ಛಂದಸ್ಸಿಗೆ ಸಂಬಂಧಪಟ್ಟಿದ್ದು. ಅಭಿಧಾನ ವಸ್ತುಕೋಶ ಕಂದ ವೃತ್ತದಲ್ಲಿದೆ, ಇದು ನಿಘಂಟಾಗಿತ್ತು. ಕಾವ್ಯಾವಲೋಕನ ಮೊದಲ ಅಲಂಕಾರ ಗ್ರಂಥ. ಕರ್ನಾಟಕ ಭಾಷಾಭೂಷಣ ಕನ್ನಡದಲ್ಲಿ ಕನ್ನಡ ವ್ಯಾಕರಣವನ್ನು ಕುರಿತಂತಹ ಗ್ರಂಥ ಮೊದಲನೇ ಗ್ರಂಥ. ಇನ್ನು ಎರಡನೇ ನಾಗವರ್ಮನ ಗುರು ವೀರಭಟ್ಟ.
ನಿಮಗೆ ಎಲ್ಲ ಪರೀಕ್ಷೆಗೂ ಅನುಕೂಲವಾಗುವಂತೆ ಸಾಮಾನ್ಯ ಕನ್ನಡ ಪುಸ್ತಕ ಈಗ ಲಭ್ಯವಿದೆ. ಇದರ ಮಾಹಿತಿ ಬೇಕಿದ್ದಲ್ಲಿ ನೀವು ಈ ನಂಬರ್ಗೆ ಕರೆ ಮಾಡಬಹುದು. ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು. ಮತ್ತೊಮ್ಮೆ ಹೇಳ್ತೇನೆ, ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು.
ನಂತರ ಕವಿ ಆಂಡಯ್ಯ. ಆಂಡಯ್ಯನ ಕೃತಿ ಕಬ್ಬಿಗರ ಕಾವಂ. ಕಬ್ಬಿಗರು ಅಂತಂದರೆ ಕವಿ ಕಬ್ಬಿಗ ತತ್ಸಮ ತದ್ಭವ. ಜೈನ ಕವಿಯಾಗಿದ್ದು ಬನವಾಸಿ ಪ್ರಾಂತ್ಯದವನು. ಕಬ್ಬಿಗರ ಕಾಮ ಕಾವಂ ಅನ್ನುವಂಥ ಚಂಪು ಕೃತಿಯನ್ನು ರಚನೆ ಮಾಡ್ತಂತನು. ಕಬ್ಬಿಗರ ಕಾವಂನ ಮತ್ತೊಂದು ಹೆಸರು ಕಾವನ ಗೆಲ್ಲಂ. ಮತ್ತು ಸಂಸ್ಕೃತ ಪಂಡಿತರು ಇದನ್ನು ಮದನ ವಿಜಯ ಅಂತ ಕೂಡ ಕರೆದಿದ್ದಾರೆ. ವಿದ್ವಾಂಸರು ಇದನ್ನು ಸೊಬಗಿನ ಸುಗ್ಗಿ ಅಂತ ಕೂಡ ಕರೆದಿದ್ದಾರೆ. ಇದನ್ನು ಕೂಡ ಕೇಳ್ಬೋದು. ಬೇರೆ ಬೇರೆ ಹೆಸರುಗಳಿದೆ. ಕಬ್ಬಿಗರ ಕಾವಂ, ಕಾವನಗೆಲ್ಲಂ, ಮದನ ವಿಜಯ, ಸೊಬಗಿನ ಸುಗ್ಗಿ, ಈ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ಯಾವುದು? ಕಬ್ಬಿಗರ ಕಾವ್ಯ ಅನ್ನುವಂಥದ್ದು ಆಂಡಯ್ಯ ಕವಿ ಬರೆದಿರುವಂಥದ್ದು. ನಂತರ ಬರೋಣ ನೇಮಿಚಂದ್ರ. ಲೀಲಾವತಿ ಪ್ರಬಂಧ ಅನ್ನುವಂತಹ ಕೃತಿಯಿಂದ ಪ್ರಸಿದ್ಧಿಯಾದಂತಹ ನೇಮಿಚಂದ್ರ ನೇಮಿನಾಥ ಪುರಾಣ ಅನ್ನುವಂಥ ಮತ್ತೊಂದು ಕೃತಿಯನ್ನು ಕೂಡ ರಚನೆ ಮಾಡಿದ್ದಾನೆ. ಭಾರತಿ ಚಿತ್ತಚೋರ, ಕವಿರಾಜ ಕುಂಜರ, ಚತುರ್ಭಾಷಾ ಚಕ್ರವರ್ತಿ ಅನ್ನುವಂಥ ಬಿರುದುಗಳು ಕೂಡ ನೇಮಿಚಂದ್ರನಿಗೆ ಇತ್ತು. ಇನ್ನು ಲೀಲಾವತಿ ಪ್ರಬಂಧ ಶೃಂಗಾರ ರಸ ಒಂದನೇ ನಿರೂಪಿಸಿರುವ ಕಾವ್ಯ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಶೃಂಗಾರ ರಸ ಒಂದನ್ನೇ ನಿರೂಪಿಸಿರುವ ಕಾವ್ಯ ಯಾವುದು? ಲೀಲಾವತಿ ಪ್ರಬಂಧ. ಮತ್ತು ಪ್ರಮುಖವಾದಂತಹ ಸಾಲು ಇದರಲ್ಲಿ ಕಟ್ಟುಗೆ ಕಟ್ಟದಿರಿಗೆ ಕಡಲಂ ಕಪಿಸಂತತಿ ವಾಮನ ಕ್ರಮಂ ಅನ್ನುವಂತಹ ಒಂದು ಕವಿಯ ಮಹತ್ವವನ್ನು ಹೇಳುವಂತಹ ಪದ್ಯ. ಯಾರ ಮಹತ್ವವನ್ನು ಹೇಳೋದು? ಕವಿಗಳ ಮಹತ್ವವನ್ನು. ಅಂದರೆ ಕವಿಗಳ ಒಂದು ಮಹಿಮೆ ಎಂಥದ್ದು, ತಮ್ಮ ಒಂದು ಕೃತಿಯಲ್ಲಿ ಏನೆಲ್ಲ ಅವರು ಸಾಧಿಸ್ತಾರೆ ಅನ್ನುವಂಥದ್ದನ್ನು ಹೇಳುವಂಥ ಪದ್ಯ ಇದು. ಮುಂದಿನ ಕವಿಯನ್ನು ನೋಡೋಣ, ರುದ್ರಭಟ್ಟ ಕವಿ. ಕನ್ನಡದ ವೈಷ್ಣವ ಕವಿಗಳಲ್ಲಿ ಮೊದಲನೆಯವನು ಯಾರು? ರುದ್ರಭಟ್ಟ. ಜಗನ್ನಾಥ ವಿಜಯ ರಸಕಲಿಕೆ ಗ್ರಂಥಗಳ ಕರ್ತೃ. ಜಗನ್ನಾಥ ವಿಜಯ ಕೂಡ ರಸಕಲಿಕೆ ಅನ್ನುವಂತಹ ಒಂದು ಅಲಂಕಾರಕ್ಕೆ ಸಂಬಂಧಿಸಿದ ಗ್ರಂಥವನ್ನು ಕೂಡ ಬರೆದಿದ್ದಾನೆ. ಹೊಯ್ಸಳರ ವೀರ ಬಲ್ಲಾಳನ ಆಶ್ರಯದಲ್ಲಿ ಈತ ವಿದ್ವಾಂಸನಾಗಿದ್ದ. ವೈದಿಕ ಪುರಾಣವನ್ನು ಕನ್ನಡ ಕಾವ್ಯ ರೂಪದಲ್ಲಿ ಕೊಟ್ಟ ಮೊದಲಿಗ ಯಾರು ಅಂತ ಕೇಳ್ಬೋದು. ವೈದಿಕ ಪುರಾಣವನ್ನು ಕನ್ನಡ ಕಾವ್ಯಗಳಲ್ಲಿ ತಂದಂತವನು ಯಾರು? ರುದ್ರಭಟ್ಟ. ಈತನ ರಸಕಲಿಕೆ ಈಗಾಗಲೇ ಹೇಳಿದ ಅಲಂಕಾರ ಗ್ರಂಥ. ಜಗನ್ನಾಥ ವಿಜಯ ಕೃತಿ ಕನ್ನಡದ ವಿಷ್ಣು ಪುರಾಣವೆಂದೇ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ.
ಇನ್ನು ನಡುಗನ್ನಡ ಸಾಹಿತ್ಯದ ಲಕ್ಷಣಗಳು ಕೂಡ ತುಂಬ ಮುಖ್ಯ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಲಕ್ಷಣದ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಉದಾಹರಣೆಗೆ ಉದಾಹರಣೆಗೆ ಬಂಡಾಯ ಸಾಹಿತ್ಯದ ಒಂದು ಘೋಷವಾಕ್ಯವನ್ನು ಕೊಟ್ಟು ಯಾವ ಸಾಹಿತ್ಯ, ಪ್ರಗತಿಶೀಲದ ಒಂದು ಘೋಷವಾಕ್ಯವನ್ನು ಕೊಟ್ಟು ಯಾವ ಸಾಹಿತ್ಯ ಅಂತ. ಆ ರೀತಿ ಇದ್ದಾಗ ನಾವು ನಡುಗನ್ನಡ ಸಾಹಿತ್ಯದ ಲಕ್ಷಣ ಅಥವಾ ವಚನ ಸಾಹಿತ್ಯ, ಕೀರ್ತನ ಸಾಹಿತ್ಯ ಇವುಗಳ ಲಕ್ಷಣವನ್ನು ಕೂಡ ಕೇಳ್ಬೋದು. ಹಾಗಾಗಿ ಪ್ರಮುಖವಾದಂಥದ್ದನ್ನು ನೋಡ್ಕೊತಾ ಬರೋಣ. ಈ ನಡುಗನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ನಾವು ಕಂಡಂಥದ್ದು ವಚನ ಕಂಡ್ವಿ, ಸಾಂಗತ್ಯ, ತ್ರಿಪದಿ, ರಗಳೆ, ಶತಕ, ಷಟ್ಪದಿ, ಕೀರ್ತನೆ ಇವೆಲ್ಲವೂ ಕೂಡ ಎಲ್ಲಿ ಬರುತ್ತೆ? ನಡುಗನ್ನಡ ಸಾಹಿತ್ಯದಲ್ಲಿ ಬರುತ್ತೆ. ಇವುಗಳ ಪರಿಚಯ ನಿಮ್ಗಾಗಲೇ ಇದೆ. ಕೀರ್ತನೆ ಅಂದರೆ ನಿಮ್ಗಾಗಲೇ ಗೊತ್ತಿದೆ, ವಚನ ಅಂದರೆ ಗೊತ್ತಿದೆ. ಸಾಂಗತ್ಯ ಅಂದರೆ ಕನ್ನಡದ್ದೇ ಆದಂತಹ ಛಂದಸ್ಸು, ಸಾಂಗತ್ಯ ಛಂದಸ್ಸು. ಇನ್ನು ತ್ರಿಪದಿ, ಸರ್ವಜ್ಞನ ತ್ರಿಪದಿಗಳಿರ್ಬೋದು ಅಥವಾ ಶಾಸನಗಳಲ್ಲಿ ಬಾದಾಮಿ ಶಾಸನದಲ್ಲಿ ತ್ರಿಪದಿಗಳು ಅಲ್ಲಿಂದ ಮೂಲ ಶುರುವಾಗುತ್ತೆ. ಮತ್ತು ರಗಳೆ ಅಂತಂದರೆ ರಗಳೆ ಅಂತಂದರೆ ಹರಿಹರನನ್ನು ರಗಳೆಯ ಕವಿ ಅಂತಲೇ ಕರಿತೀವಿ. ಇಲ್ಲಿ ಸಾಲುಗಳ ಮಿತಿ ಇಲ್ಲ, ಎಷ್ಟು ಸಾಲುಗಳನ್ನಾದರೂ ಕೂಡ ಬರ್ಕೊಂಡು ಹೋಗ್ಬೋದು. ಇನ್ನು ಶತಕ ಅಂತಂದರೆ ನೂರು ನಮಗೆ ಗೊತ್ತಿದೆ. ಷಟ್ಪದಿ ಅಂತಂದರೆ ಆರು ಸಾಲುಗಳಲ್ಲಿ ರಚನೆ ಆಗಿರುವಂತಹ ಪದ್ಯಗಳನ್ನು ಒಳಗೊಂಡಂತಹ ಕೃತಿ. ಇನ್ನು ರಗಳೆ ಅನ್ನುವಂಥ ಪದ ರಗಟ ಅನ್ನುವಂಥ ಸಂಸ್ಕೃತದ ಒಂದು ತದ್ಭವ ರೂಪವಾಗಿ ರಗಳೆಯನ್ನು ನಾವು ಕಾಣ್ಬೋದು. ರಗಳೆಯನ್ನು ಆಧುನಿಕ ಸಾಹಿತ್ಯದಲ್ಲಿ ಏನಂತ ಕರೀತಾರೆ ಅಂತ ಕೇಳ್ಬೋದು, ಸರಳ ರಗಳೆ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಸರಳ ರಗಳೆ ಏನಂತಾರೆ, ಬ್ಲ್ಯಾಕ್ ವರ್ಸ್ ಅನ್ನುವಂಥ ಒಂದು ಸಂವಾದಿ ಪದ ಬಳಕೆಯಲ್ಲಿ ಇದೆ. ಷಟ್ಪದಿಯ ಸ್ವತಂತ್ರವಾಗಿ ಮೊದಲು ಎಲ್ಲಿ ಬಳಕೆಯಾಯಿತು? ಚಂದ್ರರಾಜನ ಮದನ ತಿಲಕ ಅನ್ನುವಂಥ ಕೃತಿಯಲ್ಲಿ ಬಳಕೆಯಾಯಿತು. ಇನ್ನು ರಾಘವಾಂಕನ ವೀರೇಶ ಚರಿತ್ರೆ ಯಾವ ಷಟ್ಪದಿಯಲ್ಲಿ ರಚನೆ ಆಗಿದೆ ಅಂತ ಕೇಳ್ತಾರೆ ಸ್ನೇಹಿತರೆ, ಉದ್ದಂಡ ಷಟ್ಪದಿಯಲ್ಲಿ ರಚನೆ ಆಗಿದೆ. ವಿಶೇಷವಾದ ಷಟ್ಪದಿ ಇದು, ಯಾರು ಕೂಡ ಹೆಚ್ಚು ಬಳಸಲಿಲ್ಲ, ರಾಘವಾಂಕನೇ ಬಳಸಿದ್ದು. ಇನ್ನು ಪುರಂದರದಾಸರನ್ನ ಈಗಾಗಲೇ ಹೇಳಿದೆ, ಕರ್ನಾಟಕ ಸಂಗೀತ ಪಿತಾಮಹರು ಅಂತ ಕರೆಯಲಾಯಿತು. ಸಾಂಗತ್ಯವು ಮೊದಲಿಗೆ ಸಾವಿರದ ನಾನ್ನೂರರಲ್ಲಿ ದೇವರಾಜನ ಸೊಬಗಿನ ಸೋನೆಯಲ್ಲಿ ಮೊದಲಿಗೆ ಕಂಡುಬರುತ್ತೆ. ಹೊಸಗನ್ನಡ ಸಾಹಿತ್ಯದಲ್ಲಿ ಪರಮೇಶ್ವರ ಭಟ್ಟ ಅವರು ಇಂದ್ರಚಾಪ ಮತ್ತು ಚಂದ್ರವೀಧಿ ಅಂತ ಕೃತಿಗಳಲ್ಲಿ ಸಾಂಗತ್ಯವನ್ನು ಬಳಸ್ತಾರೆ. ಹಾಗಾಗಿ ನಡುಗನ್ನಡ ಸಾಹಿತ್ಯದಲ್ಲಿ ಸಾಂಗತ್ಯ ಮುಗ್ದೋಯ್ತಾ ಅಂತ ಪ್ರಶ್ನೆ ಹಾಕೊಂಡ್ರೆ ಖಂಡಿತ ಇಲ್ಲ, ಅದು ಹೊಸಗನ್ನಡಕ್ಕೂ ಬಂತು. ಪರಮೇಶ್ವರ ಭಟ್ಟ ಅವರು ಇದನ್ನು ತುಂಬ ಚೆನ್ನಾಗಿ ತಮ್ಮ ಕಾವ್ಯಗಳಲ್ಲಿ ಬಳಸ್ಕೊಂಡಿದ್ದಾರೆ. ನೂರು ಪದ್ಯಗಳನ್ನೊಳಗೊಂಡ ಒಂದು ಸಂಕಲನಕ್ಕೆ ನಾವೇನಂತೀವಿ? ಶತಕ ಅಂತ ಕರಿತೀವಿ, ಶತಕ ಕೃತಿ ಅಂತೀವಿ. ಅಂತಹ ಶತಕ ಕೃತಿಗಳಲ್ಲಿ ಕನ್ನಡದ ಮೊದಲ ಶತಕ ಕೃತಿ ನಾಗವರ್ಮಾಚಾರ್ಯರ ಚಂದ್ರಚೂಡಾಮಣಿ ಶತಕ, ಇದು ಕೂಡ ಕೇಳ್ತಾರೆ. ನಂತರ ತ್ರಿಪದಿಯ ಬಗ್ಗೆ ಬಂದಾಗ ನಾವು ತ್ರಿಪದಿಯ ಪ್ರಥಮ ಒಂದು ದಾಖಲೆ ಕಾಣಿಸೋದು ಕಪ್ಪೆ ಅರಭಟ್ಟ ಶಾಸನ, ಬಾದಾಮಿ ಶಾಸನ ಅಂತ ಈ ಮೂರು ತ್ರಿಪದಿಗಳು ನಮ್ಗೆ ಕಾಣಿಸುತ್ತೆ. ಅದು ಒಂದು ತ್ರಿಪದಿಯ ಮೊದಲ ಒಂದು ದಾಖಲೆ ಅಂತ ಹೇಳ್ಬೋದು. ಇನ್ನು ತಿರುಮಲಾರ್ಯರು ತ್ರಿಪದಿಯನ್ನು ಮುಕ್ಕಾಲ್ವಾಡು ಅಂತ ಕರೆದಾರೆ, ಇದನ್ನು ಕೂಡ ಕೇಳ್ಬೋದು. ತ್ರಿಪದಿಯನ್ನು ಮುಕ್ಕಾಲ್ವಾಡು ಅಂತ ಕರೆದವರು ಯಾರು? ತಿರುಮಲಾರ್ಯ. ಸರ್ವಜ್ಞ ಕವಿಯನ್ನು ತ್ರಿಪದಿಯ ಸಾರ್ವಭೌಮ ಅಂತಲೇ ಕರಿತೀವಿ, ಯಾಕೆಂದರೆ ಸರ್ವಜ್ಞ ರಚನೆ ಮಾಡೋಷ್ಟು ತ್ರಿಪದಿಗಳು ಇನ್ಯಾರು ಕೂಡ ಸಣ್ಣ ಕನ್ನಡ ಸಾಹಿತ್ಯದಲ್ಲಿ ರಚನೆ ಮಾಡಿಲ್ಲ. ತ್ರಿಪದಿಯನ್ನು ಕನ್ನಡ ಕಾವ್ಯ ಗಂಗೋತ್ರಿ, ತಲಕಾವೇರಿ, ಜನವಾಣಿ ಬೇರು, ಕವಿವಾಣಿ ಹೂವು ಅಂತೆಲ್ಲ ಕರೆಯಲಾಗಿದೆ. ಕೇಳ್ಬೋದು, ಈ ವಾಕ್ಯಗಳನ್ನು ಕೊಟ್ಟು ಯಾವ ಛಂದಸ್ಸಿನ ಬಗ್ಗೆ ಅಂತ ಕೇಳ್ಬೋದು.
ಶಿವಗಣ ಪ್ರಸಾದಿ ಮಹಾದೇವಯ್ಯನವರ ಒಂದು ಇವರದು ಶೂನ್ಯ ಸಂಪಾದನೆಯನ್ನು ನಾವು ಗುರುತಿಸ್ತೀವಿ. ಮೊದಲು ಪ್ರಕಟಗೊಂಡ ಶೂನ್ಯ ಸಂಪಾದನೆ ಅಂದರೆ ಮೊದಲು ರಚನೆ ಆಗಿದ್ದು ಅಂತ ಕೇಳಿದ್ರೆ ಬೇರೆ ಬರಿಬೇಕಾಗತ್ತೆ. ಮೊದಲು ಪ್ರಕಟಗೊಂಡಿದ್ದು ಅಂತ ಕೇಳಿದ್ರೆ ಗೂಡೂರು ಸಿದ್ದವೀರನೊಡೆಯರ್ದು ಮೊದಲು ಪ್ರಕಟವಾಗಿದ್ದು, ಆಮೇಲೆ ಅದಕ್ಕೂ ಹಳೇದಿದೆ ಅಂತ ಗೊತ್ತಾಗತ್ತೆ, ಆಮೇಲೆ ಸಿಗತ್ತೆ ಅದು. ಹರಿಹರ ಯುಗವನ್ನು ನಾವು ಸ್ವತಂತ್ರ ಯುಗ ಅಂತ ಕೂಡ ಕರಿತೇವೆ. ನಂತರ ಪ್ರಮುಖವಾದಂಥ ಸಾಲುಗಳನ್ನು ನೋಡೋಣ. ಮನುಜರ ಮೇಲೆ, ಸಾವವರ ಮೇಲೆ, ಕನಿಷ್ಠರ ಮೇಲೆ ಕಾವ್ಯವನ್ನು ರಚಿಸೋದಿಲ್ಲ ಅಂತ ಪಣವನ್ನು ತೊಟ್ಟ ಕವಿ ಯಾರು ಅಂತ ಕೇಳ್ತಾರೆ, ಹರಿಹರ ಕವಿ. ಹರಿಹರ ಕವಿಯ ಅದ್ಭುತ ಸಾಧನೆ ಅಂತಂದರೆ ನಾನೀಗಾಗಲೇ ಕಳೆದ ವಿಡಿಯೋದಲ್ಲಿ ಹೇಳಿದೆ, ರಳ ಕುಳ ಕ್ಷಳಗಳ ವರ್ಜನೆ, ಪ್ರಾಸ ನಿಯಮವನ್ನು ಬಿಟ್ಟಿದ್ದು. ಕೋಣನೆರಡು ಹೋರೆಗಿಡವಿಂಗೆ ಮಿತ್ತು ವಾಕ್ಯವನ್ನು ಹರಿಶ್ಚಂದ್ರ ಕಾವ್ಯದಲ್ಲಿ ನಾವು ಕಾಣ್ಬೋದು. ಕೇಳ್ತಾರೆ ಯಾರ ಒಂದು ಕೃತಿಯಲ್ಲಿ ಕಾಣ್ಬೋದು ಅಂತ. ಇನ್ನು ಕುಮಾರವ್ಯಾಸನ ಕಾಲವನ್ನು ನಾವು ಭಕ್ತಿಯುಗ ಅಂತಲೇ ಕರಿತೀವಿ. ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣೆಂದೇ ಎತ್ತಕ್ಕೆ ಬೀಳುಗಳವರು, ಕಣ್ಣು ಕಾಣದ ಗಾವಿಲರು. ಸಂಚಿ ಹೊನ್ನಮ್ಮನ ಅಧಿಪತಿಯ ಧರ್ಮದ ಸಾಲುಗಳಿವು. ಮತ್ತೊಂದು ಸಾಲು ನೋಡೋಣ. ಕುವರನಾದೊಡೆ ಬಂದ ಗುಣವೇನದರಿಂದ ಕುವರಿಯಾದೊಡೆ ಕುಂದೆನು. ಹೆಣ್ಣು ಮಕ್ಕಳಾಗಿದ್ದಕ್ಕೆ ಯಾವುದೂ ಕೂಡ ಕಮ್ಮಿ ಆಗಿಲ್ಲ, ಅದರಲ್ಲಿ ಯಾವ ಗುಣನೂ ಕಡಿಮೆ ಇಲ್ಲ ಅಂತ ಹೇಳುವಂತಹ ಸಾ ಸಾಲುಗಳು. ಉಗುರಳು ಬಾ ಬಾಜಿಪ ವೀಣೆಗೆ ವೀಣೆ ವೀಣೆಗೆ ಒನಕೆ ಒನಕೆ ಯಾಕೆ ಬಗೆಯನಿಪುದು ಬಾವಿ ಪೊಡೆ. ಅಂದರೆ ಉಗಿರ ಉಗುರಿನಲ್ಲಿ ನುಡಿಸುವಂತಹ ವೀಣೆಗೆ ಒನಕೆಯ ಅಗತ್ಯ ಇಲ್ಲ ಅನ್ನುವಂತಹ ಸಾಲುಗಳು. ಅಂದರೆ ಹೆಣ್ಣು ಮಕ್ಕಳಿಗೆ ಒಂದು ಸಮಾಧಾನದಿಂದ ಹೇಳಿದ್ರೆ ಸಾಕಾಗತ್ತೆ, ಅದಕ್ಕೆ ಒನಕೆ ಯಾಕೆ ಬೇಕು ಅಥವಾ ಶಿಕ್ಷೆ ಯಾಕೆ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಈ ಸಾಲುಗಳನ್ನು ಸಂಚಿ ಹೊನ್ನಮ್ಮ ಹೇಳಿರುವುದನ್ನು ನೋಡ್ಬೋದು. ಸಂಚಿ ಹೊನ್ನಮ್ಮನಿಗಿದ್ದ ಬಿರುದು ಸರಸ ಸಾಹಿತ್ಯದ ವರದೇವತೆ ಅನ್ನುವಂಥದ್ದು. ಇನ್ನು ಹರಿದಾಸರ ಕೀರ್ತನ ಸಾಹಿತ್ಯ ಇದೆಯಲ್ಲ, ಅದು ಮಧ್ವಾಚಾರ್ಯ ಪ್ರತಿಪಾದಿಸಿದ ದ್ವೈತ ಸಿದ್ಧಾಂತದ ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡಿತು. ಕೀರ್ತನ ಸಾಹಿತ್ಯವನ್ನು ಹರ್ಮನ್ ಮೋಗ್ಲಿಂಗ್ ಪ್ರಥಮ ಬಾರಿಗೆ ಸಂಗ್ರಹಿಸಿ ಪ್ರಕಟಿಸ್ತಾರೆ. ತುಂಬ ವಿಶೇಷವಾದಂಥ ಮಾಹಿತಿ ಅಲ್ವಾ? ಬೇರೆ ದೇಶದಿಂದ ಬಂದಂಥವ್ರು ನಮ್ಮ ಕೀರ್ತನ ಸಾಹಿತ್ಯನ ನಮಗೆ ಸಂಗ್ರಹಿಸಿ ಕೊಟ್ಟಿದ್ದು ಒಂದು ಅದೃಷ್ಟ. ಸುಳಾದಿ ಎಂದರೆ ಸೂಡಾಲಿ ಅನ್ನುವಂತಹ ವಾದ್ಯ ನರ್ತನಗಳಿಗೆ ಉಪಯುಕ್ತವಾದಂತಹ ಸಾಹಿತ್ಯ ಪ್ರಕಾರ. ಹಾಗಾಗಿ ಅದು ಸುಳಾದಿ ಅನ್ನುವಂಥ ಪದ ಬಂತು. ಸುಳಾದಿ ಅನ್ನುವಂಥದ್ದು ಲಯಪ್ರಧಾನವಾದಂತಹ ಗೀತೆ. ಇನ್ನು ವಿಜಯದಾಸರನ್ನು ನಾವು ಸುಳಾದಿ ದಾಸರು ಅಂತ ಕರೀಲಾಗುತ್ತೆ. ಊಗಾ ಭೋಗ ಸ್ವರಪ್ರಧಾನವಾದಂತಹ ಗೀತೆ. ಇವೆರಡಕ್ಕೂ ಕೂಡ ವ್ಯತ್ಯಾಸ ಇದೆ ನೋಡಿ ಸ್ನೇಹಿತರೆ. ಸ್ವರಪ್ರಧಾನವಾದಂತಹ ಹಾಡುಗಳನ್ನು ಊಗಾಭೋಗ ಅಂತೀವಿ, ಲಯಪ್ರಧಾನವಾದಂಥದ್ದನ್ನು ನಾವು ಸುಳಾದಿಗಳು ಅಂತ ಕರಿತೀವಿ. ಇನ್ನು ಯತಿರಾಜರು ಅಂತ ಕರೆಸ್ಕೊಂಡವರು ವ್ಯಾಸರಾಯರು. ವಾದಿರಾಜರ ಪ್ರಮುಖ ಕೃತಿಗಳು ಈಗಾಗಲೇ ಹೇಳಿದ್ದೀನಿ ನಾನು. ಇನ್ನು ಶ್ರೀನಿವಾಸ ನಾಯಕ ಪುರಂದರದಾಸರ ಪೂರ್ವದ ಹೆಸರು, ಇದೆಲ್ಲವನ್ನು ಕೂಡ ನಾನೀಗಾಗಲೇ ಚರ್ಚೆ ಮಾಡಿದ್ದೀನಿ. ಮತ್ತೊಂದು ಪಾದರಸದಂತೆ ಮಿಂಚಿನಂತೆ ಈತನ ಪ್ರತಿಭೆ ಅಂತೂ ಚನ್ನಬಸವಣ್ಣನ ಕುರಿತು ಹೇಳ್ದವ್ರು ಯಾರು ಅಂದರೆ ಎಂ ಆರ್ ಶ್ರೀ ಅವರು ಈತನ ಕುರಿತು ಹೇಳೋದನ್ನು ಮುಖ್ಯವಾಗಿ ಇಲ್ಲಿ ಗಮನಿಸ್ಬೋದು. ಇನ್ನು ಶೂನ್ಯ ಸಂಪಾದನೆ ಎಂದರೆ ಪರಮಾತ್ಮನ ತತ್ವ. ಇಲ್ಲಿ ಸಂಭಾಷಣೆ ನಾಟಕೀಯತೆಯನ್ನು ಚಿತ್ರಿಸೋದು ನೋಡಿರ್ಬೋದು ನೋಡಿದ್ದೀವಿ. ಇನ್ನು ವ್ರೀಹಿ ನೆರೆದಲಗ ಅನ್ನುವಂಥ ಪಾತ್ರಗಳು ಬರುವಂಥದ್ದು ರಾಮಧಾನ್ಯ ಚರಿತ್ರೆಯಲ್ಲಿ.